ನಂಗೆ ಗೊತ್ತಿಲ್ಲಪ್ಪ ನಾನು ಪತ್ರಿಕೆಯಲ್ಲಿ ಹೋಡಿರೋದು ನನಗೆ ಗೊತ್ತಿಲ್ಲ ನೀವು ಬರ್ದಿ ನಾನು ಇವತ್ತು ಮಾತಾಡ್ತೀನಿ ಹೈಕಮಾಂಡ್ ಹೌದಪ್ಪ ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಒಬಿಸಿ ಅಧ್ಯಕ್ಷರು ಕೇಂದ್ರದ ಒಬಿಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಆ ಮೀಟಿಂಗನ್ನ ನಾನು ಹದಿನೈದನೇ ತಾರೀಕಿಗೆ ಅರೇಂಜ್ ಮಾಡಿದ್ದೆ ಸೊ ಇದು ಗೊತ್ತಿಲ್ಲ ಸಂಚಾಲಕರು ಮಾಡಿರೋದು ಅಥವಾ ಏನಾಗಿ ಚೇರ್ಮನ್ ಮಾಡಿರೋದು ನನಗೆ ಏನು ಗೊತ್ತಿಲ್ಲ ನಾನು ಹೈಕಮಾಂಡ್ ಅವ್ರ ಜೊತೆ ಮಾತಾಡ್ತೀನಿ ಸ್ವೀಕಾರ ಮಾಡಿ ಜವಾಬ್ದಾರಿ ಕೊಟ್ಟಾಗ ಬಿಟ್ಬಿಟ್ಟು ಓಡೋಗದ ನಾನು ಕೇಳಿಲ್ಲ ನಾನು ಕೇಳಿಲ್ಲ ಅವರೇ ಗೊತ್ತಿಲ್ಲ ನನಗೆ ಅನೌನ್ಸ್ ಮಾಡಿದ್ದಾರೆ ರಾಜಕಾರಣ ಅಲ್ಲ ಇದು ಏನಂತ ಪೋಸ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ ಯಾಕಂದ್ರೆ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ತರ ಇದೆ ನೋಡ್ತೀನಿ ನಿಮ್ಗೆ ರಸ್ತೆ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನು ಬೇಡಿ ಅಂತ ಹೇಳಿದ್ದಾರೆ ಸರ್ ರಾಯರೆಡ್ಡೆ ಅವ್ರು ನಿನ್ನ ಹೇಳಿಕೆ ನಿಮ್ಗೆ ರಸ್ತೆ ಅಭಿವೃದ್ಧಿಗಳು ಆಗ್ಬೇಕ ಅನ್ನೋದಾದರೆ ಗ್ಯಾರಂಟಿಗಳನ್ನು ತಗೊಂಡು ತಗೊಳ್ಳೋದು ಬೇಡಿ ನಾನು ಗ್ಯಾರಂಟಿ ಯೋಜನೆಗಳನ್ನು ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಗ್ಯಾರಂಟಿ ಯೋಜನೆಗಳು ಬಡವರು ಕಾರ್ಯಕ್ರಮಗಳು ಎಲ್ಲ ಜಾತಿ ಬಡವರು ಈ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬ್ತಕ್ಕಂಥ ಕಾರ್ಯಕ್ರಮಗಳು ಅವನ್ನ ಮಾಡೋಕ್ಕಿತ್ತು ಮಾಡೋ ಪ್ರಶ್ನೆಯೇ ಇಲ್ಲ ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ ಬ್ರಿಡ್ಜ್ಗಳು ಮಾಡಲಿಕ್ಕೆ ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವ್ರು ಸ್ವಲ್ಪ ಹಣ ಕೊಡ್ತಾ ಇದ್ದೀವಿ ಎಲ್ಲ ಎಮ್ ಎಲ್ ಎಗೂ ಕೊಡ್ತಾ ಇದ್ದೀವಿ ಬಿ ಜೆ ಪಿ ಎಮ್ ಎಲ್ ಎಗೂ ಕೊಡ್ತಾ ಇದೀವಿ ಜೆ ಡಿ ಎಸ್ ಎಮ್ ಎಲ್ ಎರ್ಗೂ ಕೂಡ ಕೊಡ್ತಾ ಇದ್ದೀವಿ ನೋಡಿಲ್ಲ ನನಗೆ ಗೊತ್ತಿಲ್ಲ